ಎಚ್ ಎಸ್ ವೆಂಕಟೇಶ ಮೂರ್ತಿ ಅವರು ನಾಟಕಕಾರರು, ಕಾದಂಬರಿಕಾರರು ಮತ್ತು ಅಷ್ಟೆಲ್ಲ ಸಾಹಿತಿಗಳಾಗಿರ್ತಕ್ಕಂಥವ್ರು. ಅವರು ಕೂಡ ಕರ್ನಾಟಕ ಸರ್ಕಾರಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೂಡ ನೀಡಿದ್ದಾರೆ. ಅವ್ರ ಬಗ್ಗೆ ಕೂಡ ನಾವು ಸಂತಾಪ ಸೂಚನೆ ಮಾಡಿದ್ದೇವೆ. ಈಗ ಅದೇ ರೀತಿಯಾಗಿ ಎಚ್ ವಾಯ್ ಮೇಟಿ ಅವರ ಬಗ್ಗೆ ಒಂದು ನಿಮಿಷದ ಸಂತಾಪ ಸೂಚಕ ಸಭೆಯನ್ನು ನಾವು ಮಾಡಿ ಈ ಸಭೆಯನ್ನು ನಾವು ಮುಕ್ತಾಯಗೊಳಿಸೋಣ. ಮತ್ತು ತಮ್ಮ ಅಭಿಪ್ರಾಯಗಳು ಏನಿದ್ರು ಕೂಡ ನಾವು ಜಜ್ಮೆಂಟ್ ಆಗೋದ್ರೊಳಗೆ ಅದರ ಬಗ್ಗೆ ಹೇಳ್ಬೋದು. ಶ್ರೀನಿವಾಸ್ ಸರ್, ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕು. ಮಾತಾಡ್ತೀನಿ, ಸಂತಾಪ ಸೂಚಕ ಆದ್ಮೇಲೆ ಆ, ನಿಮಗೆ ಮಾತಾಡಕ್ ಕೊಡ್ತೀವಿ.
ಶ್ರೀಯುತ ಆ, ಬಾಗಲ್ ಇವರು ಬಾಗಲಕೋಟೆಯ ಶಾಸಕರು ಇವತ್ತು ನಮ್ಮ ಜೊತೆಗೆ ಇಲ್ಲ, ದಿವಂಗತರಾಗಿದ್ದಾರೆ. ಅವರು ಕಳೆದ ಈ ಬಾರಿಯ ಸರ್ಕಾರದಲ್ಲಿ ಅತ್ಯಂತ ಹಿರಿಯ ಚೇತನರಾಗಿದ್ದರು ಮತ್ತು ಮಾಜಿ ಅಬಕಾರಿ ಸಚಿವರಾಗಿದ್ದರು. ಅಬಕಾರಿ ಸಚಿವರಾಗಿದ್ದಾಗ ಸಾಕಷ್ಟು ಅಬಕಾರಿ ಕಾನೂನುಗಳನ್ನು ಜಾರಿಗೆ ತರುವುದರ ಮೂಲಕ, ಸುಂಕಗಳನ್ನು ಹೇರುವುದರ ಮೂಲಕ ಆ, ಕರ್ನಾಟಕದ ಆರ್ಥಿಕತೆಗೆ ಸಹಾಯಕಷ್ಟು ಆ, ಸಹಾಯವನ್ನ ಮತ್ತು ಮುಂಚೂಣಿಯಲ್ಲಿ ಇರುವಂತಹ ಮುಂಚೂಣಿ ಘಟಕದ ನಾಯಕರು, ಜೊತೆಗೆ ಉತ್ತರ ಕರ್ನಾಟಕದ ಆ, ಉತ್ತರ ಕರ್ನಾಟಕದ ಹಿರಿಯ ಚೇತನ ಮತ್ತು ಈ ಸದ್ಯದ ಸಚಿವ ಸಂಪುಟದಲ್ಲಿ ಅತ್ಯಂತ ಹಿರಿಯ ಚೇತನವಾಗಿದ್ದು, ಕಳೆದ ಗುರುವಾರವಷ್ಟೇ ಅವರು ಬೆಂಗಳೂರಿನ ಆಸ್ಪತ್ರೆಯೊಂದಕ್ಕೆ ಆ, ಆ, ಕಾರಣಾಂತರಗಳಿಂದ ಅನಾರೋಗ್ಯ ಪೀಡಿತರಾಗಿ ದಾಖಲಾಗಿದ್ರು. ಬಟ್ ಈ ಚಿಕಿತ್ಸೆ ಫಲಕಾರಿಯಾಗದೆ ಇಂದಿನ ದಿನ ಅವರು ನಮ್ಮ ಜೊತೆ ಇಲ್ಲ, ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಸ್ಥರಿಗೆ ಅವರ ದುಃಖ ಮರೆಸುವಂತ ಶಕ್ತಿ ಭರಿಸಲಿ ಮತ್ತು ಅವರ ಅಭಿಮಾನಿ ಬಳಗದವರಿಗೆ ಶಕ್ತಿ ಕೊಡಲಿ ಅಂತೇಳಿ ಆ, ನಾವು ಆಶಿಸ್ತಾ ಈ ಒಂದು ನಿಮಿಷ ಎದ್ದು ನಿಂತು ದಿವಂಗತ ಎಚ್ ವಾಯ್ ಮೇಟಿ ಅವರಿಗೆ ಆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಒಂದು ನಿಮಿಷದ ಮೌನವನ್ನು ಆಚರಣೆ ಮಾಡೋದ್ರ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಇದೀಗ ಮೌನ ಆರಂಭ.